ಆಡಳಿತ ಮಂಡಳಿ ಸರ್ವ ಸದಸ್ಯರೇ, ವೇದಿಕೆಯ ಮೇಲಿರತಕ್ಕಂಥ ಎಲ್ಲ ಗಣ್ಯರೇ ಮತ್ತು ನನ್ನ ಮುಂದೆ ಕೂತಿರತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ ಮತ್ತು ಮಕ್ಕಳೇ, ನನಗೆ ಈ ಮಾನವೀಯ ಅಂತ ಹೇಳೋ ಶಬ್ದವೇ ಬಹಳ ಆಕರ್ಷಣೀಯ. ಆ ಮಾನವೀಯ ಎಂಬ ಶಬ್ದದ ಅದರ ಪ್ರಕಾರ ಅದಕ್ಕೆ ಒತ್ತಿ ಈ ಒಂದು ಸಂಸ್ಥೆ ನಡೀತಾ ಬರ್ತಿದೆ. ಮಾನವೀಯತೆಯ ಕೊರತೆ ಇರುವ ನಮ್ಮ ಸಮಾಜದಲ್ಲಿ ಇಂಥ ಒಂದು ಸಂಸ್ಥೆ ಬಹಳ ಪ್ರಸ್ತುತ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದೇ ರೀತಿ ನಾನು ಸಹ ಒಂದು ಶಾಲೆಯ ಅಧ್ಯಕ್ಷನಾಗಿ 6 ವರ್ಷ ಸೇವೆ ಮಾಡಿ ಅಲ್ಲಿಯೂ ಸಹ ಮಕ್ಕಳಿಗೆ, ಬಡ ಮಕ್ಕಳಿಗೆ ಬಹಳಷ್ಟು ಸಹಾಯ ಮಾಡುವಂಥ ಅವಕಾಶ ನನಗಿತ್ತು, ಮಾಡ್ತಾ ಬಂದಿದ್ದೆ ನಾನು. ಇದೊಂದು ಈ ಸಂಸ್ಥೆ ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಬೆಳೆದು, ನನಗೂ ಮಕ್ಕಳೆಂದರೆ ಬಹಳ ಖುಷಿ, ಅದು ಬಡ ಮಕ್ಕಳೆಂದರೆ ಇನ್ನೂ ಖುಷಿ. ಬಡ ಮಕ್ಕಳಿಗೆ ಸಹಾಯ ಮಾಡೋದಂದ್ರೆ ಇನ್ಯಾರು ಸಹಾಯ ಮಾಡ್ತಾರೆ? ಇಂಥ ಸಂಘ ಸಂಸ್ಥೆಗಳೇ ಮತ್ತು ಕಾಳಜಿ ಇರುವ ಜನರೇ ಅವರಿಗೆ ಸಹಾಯ ಮಾಡಬೇಕು. ನಾನು ಸಹ ನಿಮ್ಮ ಮುಂದೆ ಹೇಳ್ಕೊಳ್ಳಿಕ್ಕೆ ಬಹಳ ಹೆಮ್ಮೆ ಪಡ್ತೇನೆ. ನಾನು ಒಂದು ಹೆಣ್ಣು ಮಗು, ಬಹಳ ಬಡ ಕುಟುಂಬದಲ್ಲಿ ಹುಟ್ಟಿದ ಒಂದು ಮಗುನ B.Ed ಓದಿಸಿದ್ದೇನೆ. ಅದೊಂದು ಸಂತೋಷ ನನಗೆ. ಅದೇ ಥರ ನಾನು 2 ಹೆಣ್ಣು ಮಕ್ಕಳು, 4 ವಯಸ್ಸಾಗುವಾಗಲೇ ಅವರ ತಂದೆ ತಾಯಿ ಆ ಮಕ್ಕಳನ್ನು ನನಗೆ ಕೈ ಕೊಟ್ಟರು. ಆ 3.5 ವಯಸ್ಸಿನಿಂದ ನನ್ನ ಮಕ್ಕಳನ್ನು ಈಗಲೂ ನನ್ನ ಮನೆಯಲ್ಲೇ ಕರ್ಕೊಂಡು ಓದಿಸ್ತಾ ಇದ್ದೇನೆ. ಅದೊಂದು ಸಂತೋಷವೂ ನನಗಿದೆ. ಈ ಥರ ಬಡ ಮಕ್ಕಳ ಮೇಲೆ, ಅಮಾಯಕರ ಮೇಲೆ, ಹಾಗೆ ದೈಹಿಕವಾಗಿ ಮಾನಸಿಕವಾಗಿ ಬಳಲುತ್ತಿರುವ ಮಕ್ಕಳಿಗೂ ಎಲ್ಲ ಥರದ ಸಹಾಯ ಒದಗಬೇಕು. ಆ ಮಕ್ಕಳು ಸಹ ಬೇರೆಯವರ ಥರನೇ ಮುಂದೆ ಬರಬೇಕು. ಅವರು ಮುಂದೆ ಬರುವುದು ನೋಡ್ತಾ ಇದ್ದರೆ ನಮ್ಮಂಥವ್ರಿಗೆ ಮಾನಸಿಕವಾಗಿ ಬಹಳ ಬಹಳ ಖುಷಿ ಆಗ್ತದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಈ ಥರ ಈ ಸಂಸ್ಥೆ ಇನ್ನೂ ಬೆಳೆಯುತ್ತಾ ಬರಲಿ, ಮುಂದೆ ಹೋಗಲಿ. ಜನಸೇವೆ, ಜನಾಂಗ ಮಾನವೀಯತೆಯ ಒಂದು ಸೇವೆ ಎಲ್ಲ ಮಕ್ಕಳಿಗೆ, ಬಡ ಮಕ್ಕಳಿಗೆ ದೊರೆಯುತ್ತಿರಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.